ನೋಡ್ದಾ? ಅಯ್ಯೋ
ಯಾರು ಕಾಪಾಡೋರೇ ಇಲ್ವಲ್ಲ ಆಂಟಿ. ಮರ್ತಕ್ ಹೋಯ್ತಾ ಇಲ್ಲ, ಆಯ್ತಾ ಇಲ್ಲ ಅವನ ಕೈಲಿ ಮರತಕ್ ಹೋಗಕ್ ಆಯ್ತಾ ಇಲ್ಲ. ಆಗೋದ ಕಣ್ಬಿಡು, ಅಷ್ಟೇ ಕಣ್ಬಿಡು, ಆಗೋದ.
ಕಾವೇರಿ ನದಿ ನೀರಿನ ಪ್ರವಾಹದಲ್ಲಿ ಕೊಚ್ಚಿ ಹೋದನ ವ್ಯಕ್ತಿ. ಮುತ್ತತ್ತಿಯ ಕಾವೇರಿ ನದಿಯಲ್ಲಿ ವ್ಯಕ್ತಿಯೊಬ್ಬ ಕೊಚ್ಚಿ ಹೋಗ್ತಾ ಇರೋ ವಿಡಿಯೋ ವೈರಲ್. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಮುತ್ತತ್ತಿ ವ್ಯಕ್ತಿಯೊಬ್ಬ ನೀರಲ್ಲಿ ಕೊಚ್ಚಿ ಹೋಗ್ತಾ ಇದ್ದು ಆತನ ರಕ್ಷಣೆಗೆ ಅಸಹಾಯಕರಾಗಿ ನಿಂತು ಮಾತನಾಡ್ತಾ ಇರೋ ಜನ. ಆ ರೀತಿ ಘಟನೆ ನಮ್ಮಲ್ಲಿ ನಡೆದಿಲ್ಲ, ಆದರೆ ವಿಡಿಯೋ ಗಮನಿಸಿದ್ರೆ ಮುತ್ತತ್ತಿಯದ್ದೇ ಅನ್ನಿಸ್ತಾ ಇದೆ ಅಂತ ಇರೋ ಪೊಲೀಸರು. ಹಲಗೂರು ಪೊಲೀಸರಿಂದ ಪರಿಶೀಲನೆ. ಕಾವೇರಿ ನದಿ ನೀರಿನಲ್ಲಿ ವ್ಯಕ್ತಿಯೊಬ್ಬ ಕೊಚ್ಚಿ ಹೋಗಿದ್ದಾನೆ ಎನ್ನಲಾದ ವಿಡಿಯೋ ಒಂದು ವೈರಲ್ ಆಗಿದೆ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಮುತ್ತತ್ತಿಯಲ್ಲಿ ಈ ಘಟನೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ನಿಜಕ್ಕೂ ಈ ವಿಡಿಯೋವನ್ನು ನೋಡಿದ್ರೆ ಎಂಥವರಿಗೂ ಕೂಡ ಒಂದು ಕ್ಷಣ ಭಯ ಆಗತ್ತೆ. ಅಲ್ಲಿದ್ದವರು ಕೂಡ ಕಣ್ಣ ಮುಂದೆನೇ ವ್ಯಕ್ತಿ ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇದ್ರು ಕೂಡ ಆತನನ್ನ ರಕ್ಷಣೆ ಮಾಡೋದಕ್ಕೆ ಅಸಹಾಯಕರಾಗಿದ್ರು. ಯಾರೂ ಕೂಡ ರಕ್ಷಣೆ ಮಾಡೋದಕ್ಕೆ ಸಾಧ್ಯವಾಗದ ಪರಿಸ್ಥಿತಿಯಲ್ಲಿದ್ದರು, ಅಸಹಾಯಕರಾಗಿ ನಿಂತಿದ್ರು. ವಿಡಿಯೋ ಅಷ್ಟೇ ಮಾಡೋದಕ್ಕೆ ಸಾಧ್ಯ ಆಗಿದೆ ಕೆಲವರಿಗೆ ಹೊರತು ಆತನನ್ನು ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಇನ್ನು ಈ ಘಟನೆ ಮುತ್ತತ್ತಿಯದ್ದು ಅಂತ ಹೇಳಲಾಗ್ತಾ ಇದೆ. ಆದರೆ ಪೊಲೀಸರು ಈ ರೀತಿಯ ಘಟನೆ ನಮ್ಮಲ್ಲಿ ನಡೆದಿಲ್ಲ, ನಾವು ಪರಿಶೀಲನೆ ನಡೆಸ್ತೀವಿ ಅಂತ ಹೇಳಿದ್ದಾರೆ ಹಲಗೂರು ಪೊಲೀಸರು. ಕಳೆದ ಕೆಲವು ದಿನಗಳ ಹಿಂದೆ ಮಹಾರಾಷ್ಟ್ರದ ಲೋನಾವಾಲದ ಭೂಷಿ ಅಣೆಕಟ್ಟಿನ ಹಿಂಭಾಗದ ಜಲಪಾತದಲ್ಲಿ ಒಂದೇ ಕುಟುಂಬದ ನಾಲ್ವರು ಇದೇ ರೀತಿ ನೀರು ಪಾಲಾಗಿದ್ರು. ತಮ್ಮ ಕುಟುಂಬದ ಇತರೆ ಸದಸ್ಯರ ಕಣ್ಣ ಮುಂದೆಯೇ ಅವರು ನೀರು ಪಾಲಾಗಿದ್ರು. ಮೂವರು ಮಕ್ಕಳು ಸೇರಿದಂತೆ ಒಂದೇ ಕುಟುಂಬದ ನಾಲ್ವರು ಮುಳುಗಿ ಸಾವನ್ನಪ್ಪಿದ್ರು. ಅದೇ ರೀತಿಯ ಘಟನೆ ಇದೀಗ ಮುತ್ತತ್ತಿಯಲ್ಲಿ ನಡೆದಿದೆ. ವ್ಯಕ್ತಿಯೊಬ್ಬ ಕೊಚ್ಚಿ ಹೋಗ್ತಾ ಇದ್ದಾನೆ ನೀರಿನಲ್ಲಿ, ಅಯ್ಯೋ ಅವನು ಹೋಗೇ ಬಿಟ್ಟ ಅಂತ ಅಲ್ಲಿದ್ದಂತಹ ಮಹಿಳೆಯರು ಮಾತನಾಡ್ಕೊಳ್ತಾ ಇರೋದನ್ನ ವಿಡಿಯೋದಲ್ಲಿ ನೀವು ಕೇಳಬಹುದಾಗಿದೆ. ಆತ ಮರ ಹಿಡ್ಕೊಂಡ್ರೆ ಬಚಾವ್ ಆಗ್ತಾನೆ, ಆದರೆ ಆತನಿಗೆ ಮರ ಹಿಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಮಹಿಳೆಯರು ಹೇಳ್ತಾರೆ. ಹಾಗೆಯೇ ಆತನ ರಕ್ಷಣೆಗೆ ಯಾರೂ ಕೂಡ ಬರ್ತಾ ಇಲ್ವಲ್ಲ, ಯಾರೂ ಕೂಡ ಇಲ್ಲಿ ಇಲ್ವಲ್ಲ ಅಂತ ತಮ್ಮ ಅಸಹಾಯಕತೆಯನ್ನು ಅಲ್ಲಿರುವಂತಹ ಮಹಿಳೆಯರು ತೋಡ್ಕೊಳ್ತಾ ಇದ್ದಾರೆ. ಅದನ್ನು ಕೂಡ ನೀವು ಈ ದೃಶ್ಯದಲ್ಲಿ ಕೇಳಿಸ್ಕೋಬೋದು. ಪರಿಸ್ಥಿತಿ ಹೇಗಿರುತ್ತೆ ಅಂತ. ಇಂತಹ ಸನ್ನಿವೇಶದಲ್ಲಿ ನೀರಿಗೆ ಇಳಿಬೇಕಾದ್ರೆ ಎಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಈ ವ್ಯಕ್ತಿ ಆಕಸ್ಮಿಕವಾಗಿ ನೀರಿಗೆ ಬಿದ್ದರೋ ಅಥವಾ ಏನೋ ದುಸ್ಸಾಹಸಕ್ಕೆ ಕೈ ಹಾಕಿ ಈ ರೀತಿ ಆದರೂ ಗೊತ್ತಿಲ್ಲ, ಬಟ್ ಆ ವ್ಯಕ್ತಿಯ ಅಸಹಾಯಕತೆ ಪರಿಸ್ಥಿತಿಯನ್ನು ನೋಡಿದ್ರೆ ಎಂಥವರಿಗೂ ಕೂಡ ದುಃಖ ಆಗತ್ತೆ, ಬೇಸರ ಆಗತ್ತೆ. ಇದೀಗ ಪೊಲೀಸರು ಕೂಡ ಹೇಳಿದ್ದಾರೆ, ನಮ್ಮ ಲಿಮಿಟಲ್ಲಿ ಇಂತಹ ಘಟನೆ ನಡೆದಿಲ್ಲ, ಪರಿಶೀಲನೆ ನಡೆಸ್ತೀವಿ ಅಂತ. ಆದರೆ ಸದ್ಯಕ್ಕೆ ಈ ವಿಡಿಯೋ ವೈರಲ್ ಆಗಿದೆ. ನಿಜಕ್ಕೂ ಮಳೆಗಾಲದಲ್ಲಿ ತುಂಬಿ ಹರಿತಾ ಇರುವಂತಹ ನದಿ, ಹಳ್ಳ ಕೊಳ್ಳದಲ್ಲಿ ಹುಚ್ಚಾಟ ಮೆರುವಂಥವರಿಗೆ ಇದು ನಿಜಕ್ಕೂ ಒಂದು ಎಚ್ಚರಿಕೆಯ ಪಾಠ. ನಾವೆಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ, ಯಾವ ರೀತಿ ಅನಾಹುತಗಳಾಗತ್ತೆ. ಅಂತಹ ಸಂದರ್ಭದಲ್ಲಿ ಯಾರೂ ಕೂಡ ನಮ್ಮ ನೆರವಿಗೆ ಬರೋದಕ್ಕಾಗೋದಿಲ್ಲ. ನಮ್ಮ ಕಣ್ಣ ಮುಂದೆಯೇ ಜನ ಇದ್ದರೂ ಕೂಡ ಅವರು ಹೆಲ್ಪ್ಲೆಸ್ ಆಗಿರ್ತಾರೆ. ಈ ವಿಡಿಯೋ ನೋಡಿದ್ರೆ ಗೊತ್ತಾಗತ್ತೆ, ಅಲ್ಲೇ ಪಕ್ಕದಲ್ಲಿ ಅವನು ಮುಳುಗ್ತಾ ಇದ್ದಾನೆ, ಆದರೆ ಏನು ಮಾಡೋದು, ಯಾರಿಗೇನೂ ಮಾಡೋದಕ್ಕೆ ಸಾಧ್ಯವಾಗದ ಪರಿಸ್ಥಿತಿ, ಎಲ್ಲರೂ ಕೂಡ ಅಸಾಧ್ಯವಾದ ಪರಿಸ್ಥಿತಿಯಲ್ಲಿದ್ದರು. ಹಾಗಾಗಿ ಇದು ನಿಜಕ್ಕೂ ಒಂದು ಎಚ್ಚರಿಕೆಯ ಕೈಗಂಟೆ. ಪೊಲೀಸರು ಕೂಡ ಈ ಬಗ್ಗೆ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ತನಿಖೆಯ ಬಳಿಕ ಎಲ್ಲಿ ಒಂದು ಘಟನೆ ನಡೆದಿರುವುದು, ಏನಾಗಿದೆ ಅನ್ನೋದು ಗೊತ್ತಾಗುತ್ತೆ.
ಈ ಕಡೆ ಬರಕ್ಕಾಗಲ್ತು, ಬರಕ್ಕಾಗಲ್ತು.
ಅಯ್ಯೋ ಅಯ್ಯೋ, ನೋಡ್ದಾ? ಅಯ್ಯೋ ನೋಡ್ದಾ ಅಲ್ಲಿ? ಅಯ್ಯೋ, ಮರ್ಗಳವೆಲ್ಲವ ಅಲ್ಲಿ ಹೋದ್ರೆ. ಅಯ್ಯೋ, ಮರಳಗೋ ಅಂಟದ ಮರ್ಗಳವೆ.
ಅಯ್ಯಯ್ಯೋ,
ಓ, ಮರ್ತ ಕೊಟ್ಟದ, ಮರ್ತಕ್ ಹೋದ ಬಿಡ.
ವಾ, ಮರ ಬಿಟ್ಬಿಟ್ಟು ಹೊಂಟದ, ಮರ ಬಿಟ್ಬಿಟ್ಟು ಹೊಂಟದ್ನಲ್ಲ.
ನೀರ್ ಎಳ್ಕೊಂಟೈತದ ಕಣೆ.
ಅಯ್ಯೋ, ಮರ ಬಿಟ್ಬಿಟ್ಟು ಹೊಂಟೋದ.
ನೀರ್ ಎಳ್ಕೊಂಟೈತದೆ.
ಆಂಟಿ, ಯಾರು ಕಾಪಾಡೋರೇ ಇಲ್ವಲ್ಲ ಆಂಟಿ.
ಯಾರ ಹೋಯ್ತಾರ ಇಲ್ಲಿ?
ಮರ್ತಕ್ ಹೋಯ್ತಾ ಇಲ್ಲ, ಆಯ್ತಾ ಇಲ್ಲ ಅವನ ಕೈಲಿ ಮರತಕ್ ಹೋಗಕ್ ಆಯ್ತಾ ಇಲ್ಲ. ಆಗೋದ ಕಣ್ಬಿಡು, ಅಷ್ಟೇ ಕಣ್ಬಿಡು, ಆಗೋದ.
ಅಯ್ಯೋ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.